ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸಂಡೇ ಮಾರ್ನಿಂಗು. ನಾನು ಮತ್ತು ನಮ್ಮ ಮನೆಯವರು ಕಿಚನಲ್ಲಿ ಸ್ವಲ್ಪ ಹಾಗೆ ಶೇರಿಂಗ್ is caring ಅಂತ ಅಂತಾರಲ್ಲ, ಅವರು ನನಗೆ ಹೆಲ್ಪ್ ಮಾಡ್ತಿದ್ರು. ಇವತ್ತು ಅವರೇ ನಾನು ಚಿಕನ್ ಫ್ರೈ ಮಾಡ್ತೀನಿ ಅಂತ ಮಾಡ್ತಾಯಿದ್ರು. ಅದಕ್ಕೆ ನಾನು ಏನಾದ್ರು ಬೇರೆ ಹೆಲ್ಪ್ ಬೇಕಾ ಕೇಳಿ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದೆ. ಸ್ವಲ್ಪ ಹಾಗೆ ನಾವು ನಮ್ಮ ಪರ್ಸ್ನಲ್ ಮ್ಯಾಟರ್ಸ್ಗಳನ್ನೆಲ್ಲ ಸ್ವಲ್ಪ ಹಾಗೆ ಮಾತಾಡ್ತಾ ಇದ್ವಿ. ನಾನು ನಮ್ಮ ಅಜ್ಜಿ ಬಗ್ಗೆ ಹೇಳ್ತಾ ಇದ್ದೆ, ಹೀಗೆಲ್ಲ ಇದು ಮಾಡ್ತಿದ್ರು ಆ ಥರ ಎಲ್ಲ ಅಂತ. ಹಾಗೆ ಅವರು ಅವ್ರದ್ದೆಲ್ಲ ಹೇಳ್ಕೊಳ್ತಾಯಿದ್ರು. ನಮಗೆ ಅವರಿಗೆ ಅಂತ ಟೈಮ್ ಸಿಗೋದು ಪಾಪ ಸಂಡೇ ಒಂದೇ. ಅವರು ಹಾಗೆ ಅದು ಇದು ಅಂತ ಏನಾದರೂ ಒಂದು ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ಸುಮ್ಮನೆ ಕೂರೋಕ್ಕಾಗಲ್ಲ, ಕೆಲಸ ಏನಾದರೂ ಮಾಡ್ತಾಯಿರಬೇಕು. ಯಾಕೆಂದರೆ ಹೊರಗಡೆ ಹೋಗಿ ದುಡಿಯೋರಿಗೆ ಮನೇಲಿ ಸುಮ್ಮನೆ ಕೂತ್ಕೊಳ್ಳಿ ಅಂದರೆ ಇರೋಕ್ಕಾಗೋದಿಲ್ಲ. ಹಾಗೇ ಏನೇನೋ ಹೇಳ್ತಾಯಿದ್ರು. ಇನ್ನು ಯುಕ್ತನೂ ಬಂದಿದ್ಲು. ಇನ್ನು ಪಕ್ಕದ ಮನೆ ಮಕ್ಳ ಜೊತೆ ಅವಳು ಕೂಡ ಆಟ ಆಡ್ತಾಯಿದ್ಲು. ಸ್ವಲ್ಪ ನಮಗೂ ಕೂಡ ಮೀ ಟೈಮ್ ಅಂತ ಸಿಗಬೇಕಲ್ಲ, ಅದಕ್ಕೆ ನಾವು ಮಾತಾಡ್ತಾಯಿದ್ವಿ. ಇನ್ನು ನಾನು ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು, ಅದನ್ನು ಒಣಗಾಕ್ತಾಯಿದ್ದೆ ನಾನು. ಆಮೇಲೆ ಸ್ವಲ್ಪ ಅವರು ಕೆಲಸ ಮಾಡ್ತಾಯಿದ್ರಲ್ಲ, ನಂದು ಪಾತ್ರೆ ತೊಳೆಯೋದೆಲ್ಲ ಇತ್ತು. ಸ್ವಲ್ಪ ಹಾಗೆ ಹಾಯ್ ಮಾಡಿ ಅಂತ ಎಲ್ಲ ಹೇಳ್ತಿದ್ದೆ. ನೀನೇ ಹಾಯ್ ಮಾಡು, ನಾನು ಮಾಡೋದಿಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಅವ್ರು ಸ್ವಲ್ಪ ಕ್ಯಾಮ್ರಾ ಎಲ್ಲ ನೋಡೋದು ಸ್ವಲ್ಪ ಕಡಿಮೆ, ನೀನು ಬೇಕಿದ್ದರೆ ಮಾಡು, ನನಗೇನು ತೋರಿಸ್ಬೇಡ, ನನ್ನ ನನ್ನ ತೋರಿಸ್ಬೇಡ ಹಾಗೆ ಹೀಗೆ ಅಂತ ಅಂತಾರೆ. ಇನ್ನು ಹಾಗೆ ಮಾತಾಡ್ತಾಯಿದ್ವಿ. ನಂದೇನೋ ಹಳೆ ಸ್ಟೋರಿ ಬಗ್ಗೆ ನಾನು ಹೇಳ್ತಾ ಇದ್ದೆ, ಅಷ್ಟರಲ್ಲಿ ನಾನು ಅಳ್ತಾ ಇದ್ದೆ. ಅದಕ್ಕೆ ಅವರು ಅಷ್ಟಕ್ಕೆಲ್ಲ ಅಳ್ತೀಯ ಅಂತ ಇದು ಮಾಡ್ತಿದ್ರು. ಮಾತ್ರ ಅವ್ರು ನನಗೆ ತುಂಬಾ ಸಪೋರ್ಟಿವು. ಹೀಗಲ್ಲ ಈ ಥರ ಮಾಡು, ವಿಡಿಯೋಸ್ ಮಾಡಬೇಕಾದ್ರೂ ಅಷ್ಟೇ, ಅಥವಾ ಬೇರೆ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಅಷ್ಟೇ, ನನ್ನ ಹಸ್ಬೆಂಡೇ ನನಗೆ ನಿಜವಾಗ್ಲೂ ಸಪೋರ್ಟಿವ್ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ. ಅಪ್ಪ ಅಮ್ಮ ಆದಮೇಲೆ ನೆಕ್ಸ್ಟ್ ನನಗೆ ಲಕ್ಕಿ ಹೇಳ್ಬೇಕಂದ್ರೆ ಅವ್ರು ನನಗೆ ಸಿಕ್ಕಿರೋದು. ಅವರೇ ನನಗೆ ತುಂಬ ಒಂಥರ ಬ್ಯಾಕ್ ಬೋನ್ ಇದ್ದಂಗೆ ಅಂತ ಹೇಳ್ತಾರಲ್ಲ ಹಾಗೆ ತುಂಬಾ ಸಪೋರ್ಟಿವು, ತುಂಬಾ ನಾವು ಕ್ಲೋಸ್ ಆಗಿರ್ತೀವಿ. ಫ್ರೆಂಡ್ಸ್ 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 ಥರ ಇರ್ತೀವಿ ನಾವು, ಅಷ್ಟು ಕ್ಲೋಸ್ ಆಗಿರ್ತೀವಿ. ಬೇರೆಯವ್ರ ಥರ ಹಾಗೆ ಹೀಗೆ ಅಂತ ಹಳೆ ವಿಷಯನ ತೆಗಿಯೋದು, ಅದೆಲ್ಲ ಮಾತಾಡೋದು, ಅದು ನನಗೂ ಇಷ್ಟ ಆಗಲ್ಲ, ಅವ್ರಿಗೂ ಇಷ್ಟ ಆಗಲ್ಲ. ಇನ್ನು ಪಕ್ಕದ ಮನೆ ಮಕ್ಕಳು ಯುಕ್ತನಿಗೆ ಸೂಪರ್ ಮ್ಯಾನ್ ಅಂತ ಹಿಂದೆ ಕವರ್ ಕಟ್ಟಿದ್ರು. ಅದನ್ನು ನೋಡಿ ನನಗೆ ನಗು ತಡೆಯೋಕ್ಕಾಗ್ತಿರ್ಲಿಲ್ಲ. ಇನ್ನು ನಮ್ಮ ಮನೆಯವರು ಅವಳನ್ನ ಸೂಪರ್ ಮ್ಯಾನ್, ಅಲ್ಟ್ರಾ ಮ್ಯಾನ್ ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ನಾನು ಅವಳನ್ನ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೆ, ಹೀಗೆ ಎತ್ಬಿಟ್ಟು ಸೂಪರ್ ಮ್ಯಾನ್ ಅಂತ.
ಇನ್ನು ನಾವು ಅಡುಗೆ ಮಾಡಿ ಬರೋ ಅಷ್ಟರಲ್ಲಿ ಯುಕ್ತ ಅವರು ಮಕ್ಕಳ ಜೊತೆ ಆಟ ಆಡ್ತಾಯಿದ್ಲು. ಅವಳಿಗೆ ಅದೊಂದು ಟೈಮ್ ಪಾಸು ಹೇಳಬೇಕಂದ್ರೆ. ಪಕ್ಕದ ಮನೇಲಿ ಯಾರೂ ಇಲ್ಲ ಅಂದಿದ್ದರೆ ಅವಳಿಗೂ ಕೂಡ ಬೋರ್ ಆಗೋದು ಒಬ್ಬಳೇ ಇರೋದ್ರಿಂದ. ಇನ್ನು ಮಧ್ಯಾಹ್ನದಂಗೆ ಪ್ಲ್ಯಾನ್ ಮಾಡಿದ್ವಿ, ಎಲ್ಲರೂ ಹೊರಗಡೆ ಹೋಗೋಣ ಅಂತ ನಮ್ಮ ಮನೆಯವ್ರು ಹೇಳಿದರು. ಸೊ ಅದಕ್ಕೆ ನಂದು ಸ್ನಾನ ಎಲ್ಲ ಮುಗಿಸಿ ನಾನು ಬಂದೆ. ಸ್ಟ್ರೈಟ್ನರ್ ಮಾಡಿರಲಿಲ್ಲ ನಾನು, ತುಂಬ ಟೈಮ್ ಆಗಿತ್ತು. ಮಗು ಆದಮೇಲಿಂದನೂ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಅವಳಿಗೆ ಹತ್ತತ್ರ ಎರಡು ವರ್ಷ ಆಗ್ತಾ ಬಂದರೂ ಕೂಡ ನನಗೆ ಅಷ್ಟು ಟೈಮ್ ಸಿಕ್ಕಿರಲಿಲ್ಲ. ಮತ್ತು ನೋಡ್ಕೊಳ್ಬೇಕಾಗಲ್ವಾ, ಅಟ್ಲೀಸ್ಟ್ ಅವ್ರಿಗೂ ಅಂತ ಒಂದು ಟೈಮ್ ಕೊಡಬೇಕಾಗತ್ತೆ. ಆಗ ನಮ್ಮದೇ ನಾವು ಏನು ಅಂತ ಕೇರ್ ಮಾಡೋಷ್ಟಿರಲಿಲ್ಲ. ಅವಳು ಕೂಡ ಮಲ್ಕೊಂಡಿದ್ಲು. ನಾನು ಸ್ಟ್ರೈಟ್ನರ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇದು ಬೇರೆ ಯಾರಿಗೂ ಸ್ಟ್ರೈಟ್ನರ್ ಮಾಡೋಕ್ಕೆ ಬರ್ತಿಲ್ದಿರೋರು ಕೂಡ ಒಂದು ಯೂಸ್ ಆಗ್ಬೋದು ಅಂತ ನಾನು ವಿಡಿಯೋ ಹಾಕಿತ್ತು. ಏನಪ್ಪ ಸ್ಟ್ರೈಟ್ನರ್ ಮಾಡೋದನ್ನು ಕೂಡ ವಿಡಿಯೋ ಹಾಕ್ತಾರೆ ಅಂತ ಎಲ್ಲ ಹೇಳಬೇಡಿ. ಇನ್ನು ಸ್ಟ್ರೈಟ್ನರೆಲ್ಲ ಮಾಡಿದ್ದಾಯಿತು. ನಾನು ಒಂದು simple makeup ಮಾಡೋಣ, ಹೇಗಿದ್ರೂ ವೀಡಿಯೋ ಮಾಡ್ದಂಗೂ ಆಗುತ್ತೆ, ನಿಮಗೆಲ್ಲ ತೋರಿಸ್ದಂಗೂ ಆಗುತ್ತೆ ಅಂತ ನಾನು ವೀಡಿಯೋ ಮಾಡ್ತಿದ್ದೀನಿ. ನನ್ನ simple makeup ನಾನು ನಿಮಗೆ ತೋರಿಸ್ತಾ ಇರೋದು. ನಾನಿಲ್ಲಿ ಫಸ್ಟು ಮಾಯ್ಶ್ಚರ್ ಅಪ್ಲೈ ಮಾಡ್ತಾಯಿದ್ದೀನಿ. ನಾನೇನು ಪ್ರೈಮರು ಬೇರೆ ಏನು ಎಕ್ಸ್ಟ್ರಾ ಏನೂ ಹಾಕ್ತಾಯಿಲ್ಲ, ಯಾಕೆಂದರೆ ನಂದು ಆಯಿಲಿ ಸ್ಕಿನ್ ಆಗಿರೋದ್ರಿಂದ ಬೇಗ ಡಸ್ಟ್ ಕೂರೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂದರೆ ಫುಲ್ಲು ನನಗೆ ಪಿಂಪಲ್ಸ್ ಆಗುತ್ತೆ ಬೇರೆ ಏನಾದ್ರು ಹಾಕಿದ್ರೆ. ಸೊ ಅದಕ್ಕೆ ನನ್ನ simple makeup ನಾನು ತೋರಿಸ್ತಾ ಇದ್ದೀನಿ. ನಾನು ನೆಕ್ಸ್ಟು ಮಾಮಾ ಅರ್ತ್ ಫೌಂಡೇಶನ್ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಹತ್ತತ್ರ ನಾನು ಒನ್ ಇಯರಿಂದನೂ ನಾನು ಮಾಮಾ ಅರ್ತ್ ಫೌಂಡೇಶನ್ ಯೂಸ್ ಮಾಡ್ತಿರೋದು. ನನ್ನ ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ನನಗೆ ಫಸ್ಟ್ ಬೇರೆ ಹಾಕ್ತಿರುವಾಗ ಯಾಕೋ ತುಂಬ ಪಿಂಪಲ್ಸ್ ಆಗ್ತಿತ್ತು, ಈಗ ಸೆಟ್ ಆಗಿದೆ ನನಗೆ ತುಂಬ ಚೆನ್ನಾಗಿ. ಒಂದು ಮಾಯ್ಶ್ಚರ್ ಥರನೇ ಗ್ಲೋ ಕೊಡುತ್ತೆ. ನೀವು ಯಾವಾಗಲಾದರೂ ಅಷ್ಟೇ ಫೌಂಡೇಶನ್ ಅಪ್ಲೈ ಮಾಡುವಾಗ ನೆಕ್ ಪಾರ್ಟ್ನು ಕೂಡ ಕವರ್ ಮಾಡಿ, ಇಲ್ಲಾಂದರೆ ಮುಖನೇ ಒಂದು ಕಲರು, ಕುತ್ತಿಗೆನೇ ಒಂದು ಕಲರ್ ಕಾಣುತ್ತೆ. ಫೌಂಡೇಶನ್ ಎಲ್ಲ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ನಾನು ಕಾಂಪ್ಯಾಕ್ಟ್ ಪೌಡ್ರ್ ಯೂಸ್ ಮಾಡ್ತಿದ್ದೀನಿ. ಕಾಂಪ್ಯಾಕ್ಟ್ ಪೌಡರ್ ಬಂದು ನಾನು ಮೆಬಿಲಿನ್ನೇ ನನಗೆ ಸೆಟ್ ಆಗಿರೋದು. ಸೊ ನಾನೇನು ಮಾಮಾಅರ್ತ್ ಕಾಂಪ್ಯಾಕ್ಟ್ ಪೌಡರ್ ಹಾಕ್ತಾಯಿಲ್ಲ. ನಾನಿಲ್ಲಿ ಲಿಪ್ ಬಾಮ್ ಅಪ್ಲೈ ಮಾಡ್ತಾಯಿದ್ದೀನಿ ಲಿಪ್ಸ್ಟಿಕ್ ಹಾಕೋಕ್ಕೂ ಮುಂಚೆ, ಏಕೆಂದರೆ ತುಂಬ ಲಿಪ್ಸ್ ಎಲ್ಲ ಡ್ರೈ ಆಗಿರುತ್ತೆ, ಲಿಪ್ಸ್ಟಿಕ್ ಹಾಕಿದ್ರೆ ಎಲ್ಲ ಹಾಗಾಗಿ ಇರುತ್ತೆ. ಲಿಪ್ ಬಾಮ್ ಹಾಕ್ಬಿಟ್ಟು ಹಾಕೋದ್ರಿಂದ ಅಥವಾ ವ್ಯಾಸ್ಲಿನ್ ಹಾಕೋದ್ರಿಂದನೂ ಲಿಪ್ಸ್ಟಿಕ್ ಹಾಕಿದ್ರೆ ತುಂಬ ಸಾಫ್ಟ್ನೆಸ್ ಬರುತ್ತೆ, ಅದು ಟ್ರೈ ಮಾಡಿ.
ನೆಕ್ಸ್ಟು ನಾನಿಲ್ಲಿ ಲಿಪ್ ಲೈನರ್ ಅಪ್ಲೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಕಾಜಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ನನ್ನ ಫೇವ್ರೆಟ್ ಕಾಜಲ್ಲು. ಯಾವ ಕಾಜಲ್ ಅಂತ ಗೊತ್ತಾಗಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ನನ್ನ ಫೇವ್ರೆಟ್ ಕಾಲ ಕಾಜಲ್ ಇದು. ತುಂಬಾ ಡಾರ್ಕ್ನೆಸ್ ಇರುತ್ತೆ, ತುಂಬ ಒಂದು ಚೆನ್ನಾಗಿ ಕಾಣಿಸುತ್ತೆ ಕಣ್ಣಿಗೆ ಹಾಕುವಾಗ. ನೀವು ಯಾವತ್ತೂ ಅಷ್ಟೇ ಕಾಜಲ್ ಕೆಳಗಡೆ ಅಪ್ಲೈ ಮಾಡಿದ್ಮೇಲೆ ಮೇಲ್ಗಡೆನೂ ಅಪ್ಲೈ ಮಾಡೋದ್ರಿಂದ ಒಂದು ಕಣ್ಣು ಒಂಥರ ಚೆನ್ನಾಗಿ ಕಾಣುತ್ತೆ, ಒಂಥರ ದಪ್ಪ ಕಣ್ಣು ಥರ ಕಾಣುತ್ತೆ, ಒಂಥರ ಕ್ಲಿಯರ್ನೆಸ್ ಕಾಣಿಸುತ್ತೆ. ಒಂದು ಸತಿ ಇದನ್ನು ಟ್ರೈ ಮಾಡಿ. ನಾನು ಕೆಳಗಡೆನೂ ಅಪ್ಲೈ ಮಾಡಿ ಮೇಲೇನೂ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ಅಂದರೆ ಮೇಲೆ ಇರೋ ವಾಟರ್ ಲೈನ್ಗೆ ಅಪ್ಲೈ ಮಾಡ್ತಾ ಇರೋದು ನಾನು, ಕಣ್ಣು ಮೇಲೆ ಅಲ್ಲ ಹೇಳ್ತಿರೋದು ನಾನು. ಇನ್ನು ನೆಕ್ಸ್ಟ್ ನಾನು ಮೆಬಿಲಿನ್ ಕಂಪ್ನಿದೇ ಮಸ್ಕರ ಯೂಸ್ ಮಾಡ್ತಾಯಿದ್ದೀನಿ, ವಾಟರ್ ಪ್ರೂಫ್ ಮಸ್ಕರ. ನಿಮಗೆ ಯಾವ ಥರ ಬೇಕು, ಕರ್ಲ್ಸ್ ಬೇಕೋ ಅಥವಾ ಸ್ಟ್ರೇಟ್ ಬೇಕೋ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಕರ್ಲ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಫೈನಲಾಗಿ ಬಿಂದಿ ಇಟ್ಟರೆ ನಾವೇನೇ ಮೇಕಪ್ ಮಾಡಿದರೂ ಅದ್ರದ್ದು ಲುಕ್ ಕೊಡೋದೇ ನಮ್ಮ ಬಿಂದಿಯಿಂದ. ಇನ್ನು ಪಾಪ ನಮ್ಮ ಮನೆಯವ್ರಿಗೂ ನಾನು ಬಲವಂತ ಮಾಡಿ ಕೂರಿಸಿ ನಾನು ಮಾಯಿಶ್ಚರು ಮತ್ತು ಸ್ವಲ್ಪ ಪೌಡರ್ ಹಾಕ್ತೀನಿ ಬನ್ನಿ ಹಾಗೆ ಹೀಗೆ ಅಂತ ಬಲವಂತ ಮಾಡಿ ಕೂರಿಸಿದ್ದೀನಿ. ಅವ್ರು ನನ್ನ ಬೈತಾಯಿದ್ರು, ವೀಡಿಯೋ ಮಾಡಬೇಡ, ವೀಡಿಯೋ ಆಫ್ ಮಾಡು ಅಂತ ಅಂದ್ಬಿಟ್ಟು ಬೈದರು. ಅದಕ್ಕೆ ಆಫ್ ಮಾಡಿದ್ದೀನಿ ಲಾಸ್ಟಲ್ಲಿ ನಾನು. ಇನ್ನು ಯುಕ್ತ ಕೂಡ ಎದ್ಲು. ನನ್ನ ಮಗಳದ್ದು ಕೂಡ ಔಟ್ಫಿಟ್ ಹೇಗಿದೆ ಕಮೆಂಟ್ ಮಾಡಿ. ಅವಳಿಗೆ ತುಂಬಾ ಖುಷಿ ಹೊರಗಡೆ ಹೋಗೋದಂದರೆ. ಪಾಪ ಅವಳಿಗೂ ಮನೇಲಿದ್ದು ಇದು ಬೋರ್ ಆಗಿರುತ್ತೆ ಅಲ್ಲ, ಇನ್ನು ಅದಕ್ಕೆ ಎಲ್ಲನೂ ಮಾಡ್ತಾಯಿದ್ಲು. ನಮಸ್ತೆ, ಡನ್, ಹೈಫೈ ಎಲ್ಲ ಮಾಡ್ತಿದ್ಲು. ಇನ್ನು ಆಯಿತು, ಹೊರಡೋಣ, ಮಳೆ ಬಂದರೆ ಆಗುತ್ತೆ ಅಂತ ಹೊರಡ್ತಾ ಇದ್ವಿ. ಹೇಗಿದ್ದೀವಿ ಇಬ್ಬರು ಕಮೆಂಟ್ ಮಾಡಿ. ಇನ್ನು ಕೊರಗಜ್ಜ ಸ್ಥಾನಕ್ಕೆ ಹೋಗಿದ್ವಿ ನಾವು. ಅಲ್ಲಿ ವಿಡಿಯೋ ಫೋಟೋ ಏನು ಮಾಡೋಂಗಿಲ್ಲ ಅಲ್ಲ, ಹಾಗೆ ಮುಗಿಸ್ಕೊಂಡು ಬಂದ್ವಿ. ಎಲ್ಲ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಬಂದ್ವಿ. ತುಂಬಾ ನೆಮ್ಮದಿ ಅನಿಸುತ್ತೆ. ನಾವು ವಾರಕ್ಕೊಂದ್ಸಲ ಹೋಗ್ತಾ ಇರ್ತೀವಿ, ಬಟ್ ನಾವು ಮಳೆ ಇದ್ದಿದ್ದ ಕಾರಣದಿಂದ ಒಂದು ತಿಂಗಳ ಹತ್ರನೇ ಆಯಿತು ನಾವು ಹೋಗಿರಲಿಲ್ಲ. ಏನೋ ಒಂಥರ ಸಮಾಧಾನ ಅಜ್ಜನ ನೋಡ್ಕೊಂಡು ಬಂದಮೇಲೆ. ಅಜ್ಜ ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ, ನೀವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಅಜ್ಜನ ಬೇಡ್ಕೊಳ್ಳಿ, ಎಲ್ಲ ಒಳ್ಳೇದಾಗತ್ತೆ. ಇನ್ನು ಸಿಟಿ ಸೆಂಟರ್ ಪಕ್ಕನೇ ಇದು ನಮ್ಮದು ಮಾಮೂಲಿ ಕೆಫೆ ಅಂತ ಹೇಳ್ಬೋದು. ಅಲ್ಲಿ ಹೋಗಿ ಸ್ವಲ್ಪ ಏನಾದರೂ ತಿನ್ಕೊಂಡಾದ್ಮೇಲೆ ನೆಕ್ಸ್ಟು ಹೋಗೋಣ ಮಾಲ್ ಹತ್ರ, ಏನಾದರೂ ಆಫರ್ ಬಿಟ್ಟಿದ್ರೆ ತೊಗೊಂಡ್ಬಿಟ್ಟು ಬರೋಣ, ಅಥವಾ ಅವಳಿಗೂ ಏನಾದರೂ ಒಂದು ಆಟ ಆಡ್ಸೋದಿರುತ್ತಲ್ಲ, ಅದಕ್ಕೆ ಹೊರಟ್ವಿ ನಾವು ಕೂಡ.
ಇನ್ನು ನೆಕ್ಸ್ಟು ಅಲ್ಲಿ ಟ್ರೈನ್ ನೋಡಿದ ಮೇಲೆ ಯುಕ್ತ ಅಲ್ಲಿಂದ ಬರೋಕ್ಕೆ ರೆಡಿ ಇಲ್ಲ, ನಾನು ಬರೋದಿಲ್ಲ ಅಂತ ಕೆಳಗಡೆ ಕೂತ್ಕೊಂಡ್ಬಿಟ್ಲು. ಸರಿ ಆಯಿತು, ಒಂದು ರೌಂಡ್ ಕರ್ಕೊಂಡು ಹೋಗಿ ಬರೋಣ ಅಂತ ಹೊರಟ್ವಿ. ಇನ್ನು ಟೀ ಶರ್ಟ್ಸ್ ಎಲ್ಲ ಆಫ್ ಬಿಟ್ಟಿದ್ರು ಅಲ್ಲಿ ಆರ್ ಆ್ಯಂಡ್ ಬಿ ಅನ್ನೋ ಇದರಲ್ಲಿ. ಅವರು ನಮ್ಮನೆಯವರು ಒಂದು ಆರರಿಂದ ಏಳು ಟೀ ಶರ್ಟ್ಸ್ ತೊಗೊಂಡ್ರು. ಒನ್ ಬಿಟ್ಟು ಹಂಡ್ರೆಡ್ ಇತ್ತು. ತುಂಬಾ ಚೆನ್ನಾಗಿತ್ತು ಟೀ ಶರ್ಟ್ಸ್ ಕ್ವಾಲಿಟಿ ಎಲ್ಲನೂ ಕೂಡ. ಐಸ್ ಕ್ರೀಮ್ ಎಲ್ಲ ತೊಗೊಂಡ್ವಿ, ತಿಂದಿದ್ದು ಆಯಿತು. ಯುಕ್ತ ಕೂಡ ಒಂದು ಅರ್ಧ ಐಸ್ ಕ್ರೀಮ್ ಪೂರ್ತಿ ಕಂಪ್ಲೀಟ್ ಮಾಡಿದ್ಲು. ಇನ್ನು ಮನೆಗೆ ಬಂದ್ವಿ ನಾವು ಕೂಡ. ಇನ್ನು ಅವಳಿಗೆ ಜಂಪ್ ಮಾಡೋದಂದರೆ ಏನೋ ಒಂಥರ ಅವಳಿಗೆ ಖುಷಿ ಒಂಥರ. ಬೆಡ್ಶೀಟ್ ಇಟ್ಟಿರೋದ ಮೇಲೆ ಜಂಪ್ ಮಾಡಿಬಿಟ್ಟು ಇಲ್ಲಿ ಗಾಯ ಆಗಿದೆ, ಇಲ್ಲಿ ಗಾಯ ಆಗಿದೆ ಅಂತ ಬಂದು ನನಗೆ ತೋರಿಸ್ತಾ ಇದ್ಲು.
ಸೊ ಫೈನಲಿ ಮನೆಗೆ ಬಂದ್ವಿ, ಆಯಿತು ಎಲ್ಲ. ನಮ್ಮ ಮನೆಯವ್ರು ಕೂಡ ಒಂದು ಐದಾರು ಟೀ ಶರ್ಟ್ ತೊಗೊಂಡ್ರು, ನನಗೂ ಅವ್ರಿಗೂ ಸೇರಿ. ಆಯಿತು, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.